ಕುಮಟಾ ತಾಲೂಕಿನ ಮಿರ್ಜಾನ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮಕ್ಕಳ ಸಂತೆ ನಡೆಯಿತು. ವಿವಿಧ ತಿಂಡಿ ತಿನಿಸುಗಳ ಜೊತೆಗೆ ತರಕಾರಿ, ಹಣ್ಣುಗಳನ್ನು ವಿದ್ಯಾರ್ಥಿಗಳು ಮಾರಾಟ ಮಾಡುವ ಮೂಲಕ ಗಮನ ಸೆಳೆದರು.
ಮನೆಯಲ್ಲಿ ಬೆಳೆದ ಬಸಳೆ, ತೆಂಗಿನಕಾಯಿ, ಸೀಹಾಳ, ಬಾಳೆಕಾಯಿ, ಬಾಳೆಹಣ್ಣು, ಮನೆಯಲ್ಲಿ ತಯಾರಿಸಿದ ರುಚಿಯಾದ ಲಸ್ಸಿ, ಫ್ರೂಟ್ಸ್ ಸಲಾಡ್, ಶೇಂಗಾ ಚಿಕ್ಕಿ ಹೀಗೆ ವಿವಿಧ ವಸ್ತುಗಳನ್ನು ಶಾಲಾ ಪ್ರಾಂಗಣದಲ್ಲಿ ಶಿಸ್ತುಬದ್ಧವಾಗಿ ಜೋಡಿಸಿ ವ್ಯಾಪಾರ ಕುದುರಿಸಲು ಗ್ರಾಹಕರನ್ನ ವಿವಿಧ ಬಗೆಯಲ್ಲಿ ಆಕರ್ಷಿಸಿ ವಿದ್ಯಾರ್ಥಿಗಳು ಗಮನ ಸೆಳೆದರು. ಮಿರ್ಜಾನ್ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ಮಕ್ಕಳ ಸಂತೆಯಲ್ಲಿ ಅಣ್ಣ, ಅಕ್ಕ, ಅಮ್ಮ ಬನ್ನಿ ಎಂದು ಕರೆದು ತಾವು ತಂದ ವಿವಿಧ ಬಗೆಯ ವಸ್ತುಗಳನ್ನು ಮಾರಾಟ ಮಾಡಿ ಸೈ ಎನಿಸಿಕೊಂಡರು. ಮಕ್ಕಳ ಸಂತೆಯಲ್ಲಿ ವಸ್ತುಗಳು ತುಸು ತುಟ್ಟಿ ಎನಿಸಿದರೂ ಮಕ್ಕಳಿಂದ ಆಕರ್ಷಿತರಾದ ಗ್ರಾಹಕರು ಯಾವುದನ್ನ ಗಮನಿಸದೆ ಖರೀದಿಯಲ್ಲಿ ತೊಡಗಿದ್ದರು. ಶಾಲಾ ಸಮಿತಿಯ ಅಧ್ಯಕ್ಷ ಸಂತೋಷ್ ವೆಂಕಟೇಶ್ ನಾಯ್ಕ್ ಮಕ್ಕಳಿಗೆ ಬಿಸಿಲಿನಿಂದ ರಕ್ಷಣೆ ನೀಡಲು ಪೆಂಡಾಲ್ ನಿರ್ಮಿಸಿ ಮಕ್ಕಳ ಸಂತೆಗೆ ಮಾರಾಟ ಮಾಡಲು ಸಕಲ ವ್ಯವಸ್ಥೆಗೊಳಿಸಿದರು. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಆರಂಭವಾದ ಮಕ್ಕಳ ಸಂತೆ ಸಾಯಂಕಾಲ ನಾಲ್ಕಕ್ಕೆ ಸಂಪನ್ನಗೊಂಡಿತು. ಈ ಕುರಿತಂತೆ ಮಾಹಿತಿ ನೀಡಿದ ಶಾಲಾ ಮುಖ್ಯಾಧ್ಯಾಪಕ ಅರ್ಜುನ್ ಮೊಕಾಶಿ, ಎಸ್ಡಿಎಂಸಿ ಸಹಕಾರದಿಂದ ಕಳೆದ ವರ್ಷ ಆರಂಭಿಸಿದ ಮಕ್ಕಳ ಸಂತೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಈ ವರ್ಷವೂ ಅದನ್ನ ಮುಂದುವರೆಸಿದ್ದೇವೆ. ಮಕ್ಕಳಿಗೆ ಸಂಕಲನ ವ್ಯವಕಲನದ ಅರಿವು ಮೂಡಿಸುವುದರ ಜೊತೆಗೆ ಸಮಾಜದಲ್ಲಿ ಜನಸಾಮಾನ್ಯರ ಜೊತೆ ಬೆರೆಯುವ ಧಾರ್ಷ್ಟ್ಯತೆ ಹೆಚ್ಚಿಸುವುದಾಗಿದೆ ಎಂದರು. ಶಾಲಾ ಸಮಿತಿಯ ಅಧ್ಯಕ್ಷ ಸಂತೋಷ್ ನಾಯ್ಕ್, ಎಸ್ಡಿಎಂಸಿ ಸಮಿತಿಯ ಹಾಗೂ ಪಾಲಕರ ಸಹಕಾರದಿಂದ ಈ ಕಾರ್ಯಕ್ರಮ ನಡೆಸುತ್ತಿದ್ದು, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇಂತಹ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದೇವೆ. ಇದೇ ರೀತಿ ಸಹಾಯ ಸಹಕಾರ ದೊರೆತಾಗ ಕಾರ್ಯಕ್ರಮ ಯಶಸ್ಸಿನತ್ತ ಸಾಗಲು ಸಾಧ್ಯ ಎಂದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಮಿರ್ಜಾನ್ ಶಾಲೆಯಲ್ಲಿ ಹೋದ ವರ್ಷ ಕೂಡ ಇದೇ ರೀತಿ ಸಂತೆ, ಮಕ್ಕಳ ಸಂತೆಯನ್ನು ಏರ್ಪಡಿಸಿದ್ದೆವು. ಈ ವರ್ಷ ಕೂಡ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು, ಪಾಲಕರ ಸಹಕಾರದೊಂದಿಗೆ ಇಂದು ನಮ್ಮ ಶಾಲೆಯಲ್ಲಿ ಈ ಮಕ್ಕಳ ಸಂತೆಯನ್ನು ಏರ್ಪಡಿಸಿದ್ದೇವೆ. ಮಕ್ಕಳು ಈ ತರಗತಿಯಲ್ಲಿ ಕಲಿತಕ್ಕಂಥ ಜ್ಞಾನವನ್ನು ಅನುಭವಾತ್ಮಕವಾಗಿಸಬೇಕು. ಮಕ್ಕಳು ಸಂಕಲನ, ವ್ಯವಕಲನ, ಈ ಗಣಿತವನ್ನು ಕಲಿತಾಗ ಇದು ಕೂಡ ವ್ಯಾಪಾರ ಮಾಡಿ ಕೂಡಿಸುವುದನ್ನು, ಕಳೆಯುವುದನ್ನು ಕಲಿತಾರೆ. ನಮ್ಮ ಉದ್ದೇಶ ಅದೇ, ಮಕ್ಕಳಿಗೆ ಅನುಭವಾತ್ಮಕ ಕಲಿಕೆ ಆಗಬೇಕೆನ್ನುವ ಉದ್ದೇಶದಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನು ಏರ್ಪಡಿಸಲಾಗಿದೆ.
ಹೋದ ವರ್ಷನೂ ಸಂತೆ ಕಾರ್ಯಕ್ರಮ ಇಟ್ಕೊಂಡಿದ್ದೆ, ಮಕ್ಕಳ ಸಂತೆ ಅಂತೇಳಿ. ಆ, ಮಕ್ಕಳಿಗೆ ಆ, ವ್ಯಾಪಾರ ವಹಿವಾಟದ ಬಗ್ಗೆ ಒಂದು ಅನುಭವ ಆಗಲಿ ಅಂತೇಳಿ ಸರ್ಕಾರದ ಉದ್ದೇಶ. ಅದನ್ನು ನಾವು ಎಸ್ ಡಿ ಎಂ ಸಿ ಅವರು ಮತ್ತು ಪಾಲಕರು ಹಾಗೂ ನಮ್ಮ ಶಿಕ್ಷಕ ಬಂಧುಗಳ ಜೊತೆ ಸೇರಿ ಆ, ಈ ಈ ಸ ಈ ಬಾರಿನೂ ಯಶಸ್ವಿಯಾಗಿ ಆ, ನಿರ್ವಹಿಸ್ತಾ ಇದ್ದೇವೆ. ಹೋದ ಬಾರಿ, ಕಳೆದ ಬಾರಿನೂ ಯಶಸ್ವಿಯಾಗಿ ನಿರ್ವಹಿಸಿದ್ವಿ, ಈ ಬಾರಿ ಮಾಡಿದ್ವಿ. ಮುಂದೆನೂ ಕೂಡ ಇದೇ ರೀತಿ ನಡೆಸ್ಕೊಂಡು ಹೋಗ್ತೇವೆ. ಇನ್ನು ಎಲ್ಲರ ಸಹಕಾರ, ಊರಿನ ನಾಗರಿಕರ ಎಲ್ಲರ ಸಹಕಾರ ನಮಗೆ ಬೇಕು ಮಕ್ಕಳ ಒಂದು ಏಳಿಗೆಯಾಗಿ.
Canara plus news, Kumta.